ಹರಿ ಓಂ. ಸಮಾಜ ಬಾಂಧವರೆಲ್ಲರಿಗೂ ಸಪ್ರೇಮ ನಮಸ್ಕಾರಗಳು. ಇಂದು ನಾವು ಭಾಲಾವಲೀಕರ್ ರಾಜಾಪುರ ಸಾರಸ್ವತ ಸಮಾಜದ ಸಮಸ್ತ ಭಕ್ತಾಭಿಮಾನಿಗಳು ಆರಾಧಿಸಿಕೊಂಡು ಬಂದಂತಹ ಮೊಗೇರು ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರದಲ್ಲಿದ್ದೇವೆ. ಕ್ಷೇತ್ರದ ದರ್ಶನ ನಿಮಗಾಗಿ. ಕೇರಳ ರಾಜ್ಯದ ಮಂಜೇಶ್ವರ ತಾಲೂಕಿನ ಮೊಗೇರು ಕ್ಷೇತ್ರದಲ್ಲಿರುವಂತಹ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿದ್ದೀವಿ. ರಾಜಾಪುರ ಸಾರಸ್ವತ ಬ್ರಾಹ್ಮಣರ ಆಡಳಿತ ಅಧಿಕಾರದಲ್ಲಿರುವಂತಹ ಈ ಒಂದು ಸಣ್ಣ ಪುಟ್ಟ ಹಳ್ಳಿಯಿರುವಂತಹ ದೇವಸ್ಥಾನ. ಸಿರಿಯಾ ನದಿಯ ತಟದಲ್ಲಿರುವಂತಹ ಈ ದುರ್ಗಾ ಪರಮೇಶ್ವರಿ ಅಮ್ಮನವರ ಕ್ಷೇತ್ರ ಅತ್ಯಂತ ರಮಣೀಯವಾಗಿದೆ. ಸುತ್ತಮುತ್ತಲೂ ಇರುವಂತಹ ತೋಟ, ದೇವಸ್ಥಾನದ ಬದಿಯಲ್ಲಿ ವಿಶಾಲವಾದಂತಹ ಭವ್ಯತೆಯಿಂದ ಕೂಡಿದ ಪಾರ್ಕಿಂಗ್ಗೆ ವ್ಯವಸ್ಥೆಗೆ ಅಣಿಯಾಗುತ್ತಿರುವಂತಹ ಸ್ಥಳ. ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿ ವಿಶಾಲವಾದಂತಹ ಒಂದು ಸಭಾಭವನವೂ ಇದೆ. ಸಾಧಾರಣ ಎಂಟುನೂರರಿಂದ ಒಂದು ಸಾವಿರ ಜನದ ತನಕ ವಿವಾಹಾದಿ ಸಮಾರಂಭಗಳನ್ನು ಏರ್ಪಡಿಸುವಂತಹ ಸುವ್ಯವಸ್ಥಿತ ಸಭಾಭವನ ಕೂಡ ಸಿದ್ಧವಿದೆ.
आदर्शपरिभाविकपोलभूः नवविद्रुमबिम्बश्रीन्यक्कारिरतनच्छदा शुद्धविद्याङ्कुराकार।
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಮೊಗೇರುವಾಸಿನಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸನ್ನಿಧಿಯಲ್ಲಿ.
ಹಾಂ.
ಹರಿ ಓಂ. ಎಲ್ಲರಿಗೂ ನಮಸ್ಕಾರಗಳು. ಈಗ ನಾವು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಬಳಿ ಇರುವಂತಹ ಕಾಟುಕುಕ್ಕೆ ಮೊಗೇರು ಕ್ಷೇತ್ರದ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಇದ್ದೇವೆ. ಸಿರಿಯ ಹೊಳೆಯ ಬದಿಯಲ್ಲೇ ಇರುವಂತಹ ಈ ಒಂದು ಪುಣ್ಯಕ್ಷೇತ್ರ, ಅತ್ಯಂತ ಸಣ್ಣ ಹಳ್ಳಿಯಲ್ಲಿರುವಂತಹ ಈ ಒಂದು ದುರ್ಗಾ ಪರಮೇಶ್ವರಿ ಕ್ಷೇತ್ರವನ್ನು ರಾಜಾಪುರ ಭಾಲಾವಲೀಕರ್ ಸಾರಸ್ವತ ಸಮಾಜದ ಬ್ರಾಹ್ಮಣ ವರ್ಗದವರು ಸುಮಾರು ನೂರಾರು ವರ್ಷಗಳಿಂದ ಈ ದುರ್ಗಾ ಪರಮೇಶ್ವರಿಯನ್ನು ಆರಾಧಿಸುತ್ತಾ ಬಂದಿದ್ದಾರೆ. ವರ್ಷಂಪ್ರತಿ ಜರುಗುವಂತಹ, ಪ್ರತಿ ವರ್ಷ ಜರುಗು ಜರುಗುವಂತಹ ಕಾರ್ಯಕ್ರಮಗಳು ಕೂಡ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತಾ ಇವೆ. ಜಾತ್ರಾ ಮಹೋತ್ಸವ ಇರಬಹುದು ಅಥವಾ ದೀಪಾವಳಿ ಸಂದರ್ಭದಲ್ಲಿ, ನವರಾತ್ರಿ ಉತ್ಸವದಲ್ಲಿ ಸಮಸ್ತ ಭಕ್ತಾಭಿಮಾನಿಗಳು ಇಲ್ಲಿ ಬಂದು ತಮ್ಮ ಶಕ್ತಿಯನ್ನು ಮೀರಿ ಭಕ್ತಿಯಿಂದ ಇಲ್ಲಿ ದೇವರಿಗೆ ಕಾಣಿಕೆಯನ್ನು ತನ್ನ ತನುಮನ ಧನಶಕ್ತಿ ಸಹಾಯವನ್ನು ಕೊಟ್ಟು ಇಲ್ಲಿ ಸೇವೆಯನ್ನು ಮಾಡುತ್ತಾ ಪಾವನರಾಗುತ್ತಾ ಇದ್ದಾರೆ. ಈಗ ನಾವು ಈ ಕ್ಷೇತ್ರದ ಪುರೋಹಿತರ ಬಳಿ ಈ ದೇವಸ್ಥಾನದ ಇತಿಹಾಸವನ್ನು ಕೇಳಿ ತಿಳಿದುಕೊಳ್ಳೋಣ.
ಈಗ ದೇವಸ್ಥಾನದ ಪ್ರಸಕ್ತ ಪುರೋಹಿತರಾಗಿರುವಂತಹ ಮೊಗೇರು ಸತೀಶ್ ಭಟ್ ಇವರು ನಮ್ಮೊಂದಿಗಿದ್ದಾರೆ. ಸತೀಶ್ ಪುರೋಹಿತರೇ, ನಮಸ್ಕಾರ.
ನಮಸ್ಕಾರ.
ನೀವು ಈ ಕ್ಷೇತ್ರದಲ್ಲಿ ಯಾವಾಗಿನಿಂದ ಅರ್ಚಕ ವೃತ್ತಿಯನ್ನು ನಡೆಸುತ್ತಾ ಇದ್ದೀರಿ?
ನಾನು ಸಾಧಾರಣ ಒಂದು ಹದಿಮೂರು ವರ್ಷದಿಂದ ದೇವರ ಸೇವೆ ಮಾಡ್ತಾ ಇದ್ದೇನೆ ಅರ್ಚಕನಾಗಿ.
ಹದಿಮೂರು ವರ್ಷದಿಂದ ತಮ್ಮ ಸೇವೆ ಜಗದಂಬೆಗೆ ಸಮರ್ಪಿತವಾಗಿದೆ ಅಲ್ವಾ? ಇಲ್ಲಿನ ಭಕ್ತಾಭಿಮಾನಿಗಳ ಅಭಿಪ್ರಾಯವೇನು ಈ ದೇವಸ್ಥಾನದ ಬಗ್ಗೆ?
ಕ್ಷೇತ್ರಕ್ಕೆ ನಿರಂತರ ವಿಶೇಷ ಪರ್ವಕಾಲಗಳಲ್ಲಿ, ಜಾತ್ರಾ ಸಂದರ್ಭಗಳಲ್ಲಿ ವಿಶೇಷವಾಗಿ ಇಲ್ಲಿ ನಮ್ಮ ಸಮಾಜ ಬಾಂಧವರು ಹಾಗೆ ಭಗವದ್ಭಕ್ತರು ಸಾರ್ವಜನಿಕವಾಗಿ ಕೂಡ ಈ ಕ್ಷೇತ್ರದಲ್ಲಿ ಬಂದು ಅವರವರ ಅಮ್ಮನ ಸನ್ನಿಧಾನದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಆ ಮಹಾತಾಯಿ ಅವರವರ ಅಭೀಷ್ಟಗಳನ್ನು ಯಾವ ರೀತಿಯಲ್ಲಿ ಅವರು ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ತಾರೋ ಅದಕ್ಕೆ ಪೂರ್ಣ ಫಲರೂಪದಲ್ಲಿ ಆ ಮಹಾತಾಯಿ ಅವರವರ ಅಭೀಷ್ಟಗಳನ್ನು ಈಡೇರಿಸಿ ಯಾವುದೇ ಸಂಕಲ್ಪವನ್ನು ಇಟ್ಟುಕೊಂಡು ಪ್ರಾರ್ಥನೆ ಮಾಡ್ತಾರೋ ಅವೆಲ್ಲವನ್ನು ಆ ಮಹಾತಾಯಿ ಮಾತೃವಾ ಸ್ವರೂಪದಲ್ಲಿ ನೆರವೇರಿಸಿಕೊಡ್ತಾ ಇದ್ದಾರೆ.
ಖಂಡಿತ ಜಾತಿ ಮತ ಭೇದವಿಲ್ಲದೆ ಬರುವಂತಹ ಎಲ್ಲ ಭಕ್ತರನ್ನು ಸ್ವಾಗತಿಸುವ ದೇವಾಲಯ ಈ ಹಳ್ಳಿಯ ಮೊಗೇರು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಖಂಡಿತ ಭಕ್ತಾಭಿಮಾನಿಗಳ ಅಭೀಷ್ಟಗಳನ್ನು ಪರಿಪೂರ್ಣಗೊಳಿಸುವ ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಸಾಧಾರಣ ನೂರ ಐವತ್ತು ವರ್ಷಕ್ಕೂ ಮಿಕ್ಕಿದ ಇತಿಹಾಸ ಇದೆ ಅಲ್ಲವೇ?
ಹೌದು.
ಹೌದು, ಖಂಡಿತ ಎಲ್ಲರೂ ಈ ಕ್ಷೇತ್ರಕ್ಕೆ ಬಂದು ದೇವಿಯ ದರ್ಶನವನ್ನು ಮಾಡಿ ಪುನೀತರಾಗೋಣ. ಈ ದೇವಸ್ಥಾನದ ಪ್ರಾಂಗಣದಲ್ಲಿ ನಾನಾ ಪ್ರಕಾರದ ಶಾಂತಿ ಜಪಹೋಮಾದಿಗಳನ್ನು ಕೂಡ ಆಚರಿಸುತ್ತಾರೆ. ಭಕ್ತಾದಿಗಳು ಬಂದು ಈ ಅಮ್ಮನವರ ಕ್ಷೇತ್ರದಲ್ಲಿ ತಮ್ಮ ಸುಖ ಶಾಂತಿ ಸಮಾಧಾನಕ್ಕಾಗಿ ಶಾಂತಿ ಪೂಜೆಯೋ ಪೂಜಾ ಪುರಸ್ಕಾರಗಳನ್ನು ಆಚರಿಸಿ ಧನ್ಯರಾಗುತ್ತಾರೆ. ಶ್ರೀ ಜಗದಂಬ ದುರ್ಗಾ ಪರಮೇಶ್ವರಿ ಅಮ್ಮನವರ ಮಾಧ್ಯಾಹ್ನ ಮಹಾಪೂಜೆಯ ಮಹಾಮಂಗಲಾರತಿಯ ಸಮಯ. ಈ ಸಮಯದಲ್ಲಿ ದೇವಿಯ ದರ್ಶನವನ್ನು ಎಲ್ಲರೂ ಸ್ವೀಕರಿಸಿ ಪುನೀತರಾಗೋಣ.
ಈಗ ನಮ್ಮೊಂದಿಗೆ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಆಲ್ಚಾರು ರಾಮಚಂದ್ರ ನಾಯಕ್ ಇವರಿದ್ದಾರೆ. ಇವರು ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮೊಗೇರು ಇದರ ಇತಿಹಾಸದ ಬಗ್ಗೆ ಒಂದೆರಡು ತನ್ನ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ತಿದ್ದಾರಂತೆ. ನಮಸ್ಕಾರ ಮಾಸ್ಟ್ರೇ.
ನಮಸ್ತೆ. ಶ್ರೀ ದುರ್ಗಾಯೇ ನಮಃ.
ಈ ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬಗ್ಗೆ ನಿಮ್ಮ ಮಾಹಿತಿ ಒಂದೆರಡು ಬೇಕಿತ್ತು ನಮಗೆ.
ಈ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನವು ಮೊದಲು ಮು ಖಂಡಿಗೆ ಎಂಬಲ್ಲಿ ಸ್ಥಾಪಿತವಾಗಿತ್ತು. ರಾಜಾಪುರ ಬಾಳವಳಿಕರ ಸಾರಸ್ವತ ಬ್ರಾಹ್ಮಣರು ಇದನ್ನು ಆರಾಧಿಸಿಕೊಂಡು ಬರ್ತಿದ್ದರು. ಅಲ್ಲಿ ಗುಡಿ ಕಟ್ಟಿ ತುಂಬ ವರ್ಷ ದೇವಸ್ಥಾನವನ್ನು ನಡೆಸಿಕೊಂಡು ಬಂದಿದ್ದರು. ಒಳ್ಳೆಯ ರೀತಿಯಲ್ಲಿ ನಡೀತಾ ಇತ್ತು. ಕಾಲಕ್ರಮೇಣದಲ್ಲಿ ಏನೋ ಸ್ವಲ್ಪ ಅನಾನುಕೂಲವಾಗಿ ಅದು ಜೀರ್ಣಾವಸ್ಥೆಗೆ ಬಂದಿತ್ತು. ಅಲ್ಲಿಂದ ಜೀರ್ಣಾವಸ್ಥೆಗೆ ಬಂದ ಕಾರಣ ಊರವರು ಸೇರಿ ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಉದ್ಧಾರ ಮಾಡಿದರೆ ನಮ್ಮ ಸಮಾಜ ಉದ್ಧಾರ ಆಗುತ್ತದೆ ಎಂಬ ಒಂದು ದೃಢ ನಂಬಿಕೆಯಿಂದ ಅದನ್ನು ಉದ್ಧಾರ ಮಾಡಬೇಕೆಂದು ಗ್ರಹಿಸಿದರು. ಗ್ರಹಿಸಿ ಆಗುವಾಗ ಅಲ್ಲೇ ಮುಂದುವರಿಸಲಿಕ್ಕೆ ಅಸಾಧ್ಯವಾದ ಕಾರಣ ಹತ್ತಿರದ ಮೊಗೇರು, ಕಾಟುಕುಕ್ಕೆ ಗ್ರಾಮದ ಮೊಗೇರು ಎಂಬ ಸ್ಥಳದಲ್ಲಿ ದೇವಸ್ಥಾನವನ್ನು ಕಟ್ಟಿ ಆರಾಧಿಸಿಕೊಂಡು ಬರುವುದೆಂದು ಕುಂಬಳೆ ಸೀಮೆ, ವಿಟ್ಲ ಸೀಮೆ ಹೀಗೆ ಎಲ್ಲರೂ ಸೇರಿ ಹತ್ತು ಇಪ್ಪತ್ತು ಮನೆಯವರು ಇದನ್ನು ಆಲೋಚಿಸಿ ಇಲ್ಲಿ ಸ್ಥಾಪಿಸಿ ಆರಾಧಿಸಲು ತೀರ್ಮಾನಿಸಿದರು. ಮೊಗೇರು ಹಾಗೆ ಪಂಜಿಗಲ್ಲು ಮನೆತನದವರು ಇದನ್ನು ಮೊದಲಾಗಿ ಸ್ಥಾಪಿಸಿ ಆರಾಧಿಸಿಕೊಂಡು ಬರಲಿಕ್ಕೆ ಆರಂಭಿಸಿದರು. ಸಾಧಾರಣ ಸಾವಿರದ ಎಂಟುನೂರ ಎಂಬತ್ತ ನಾಲ್ಕರಲ್ಲಿ ಈ ದೇವಸ್ಥಾನವು ಇಲ್ಲಿ ಮೊಗೇರಿನಲ್ಲಿ ಸ್ಥಾಪನೆಗೊಂಡಿದೆ.
ಇಲ್ಲಿ ಹಾಂ
ಆಮೇಲೆ ಕಾಲಕ್ರಮೇಣ ಅಭಿವೃದ್ಧಿ ಹೊಂದುತ್ತಾ ಸಾವಿರದ ಒಂಬೈನೂರ ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಂಬತ್ತ ಎಂಟು ಸಾವಿರದ ಎಂಬತ್ತೆಂಟು ಎರಡು ಸಾವಿರದ ಎರಡು ಎರಡು ಸಾವಿರದ ಹನ್ನೊಂದು ಹೀಗೆ ಬ್ರಹ್ಮಕಲಶಗಳು ನಡೆದು ಈ ದೇವಸ್ಥಾನವು ಅಭಿವೃದ್ಧಿ ಹೊಂದುತ್ತಾ ಇದೆ.
ಎಂಟು ಎಂಬತ್ತೆಂಟು ಎರಡು
ತಕ್ಕ ಮಟ್ಟಿಗೆ ಹೇಳುವುದಾದರೆ ದೇವಸ್ಥಾನದ ಮುಂಭಾಗದಲ್ಲಿ ಅಡಿಕೆ ತೋಟ ಇದೆ. ಸಾಧಾರಣ ಒಂದು ಸುಮಾರು ನಾಲ್ಕು ಎಕರೆಗಳಷ್ಟು ಜಾಗ ಈ ದೇವಸ್ಥಾನದ ಒಟ್ಟ ದೇವಸ್ಥಾನದ ಅಧೀನದಲ್ಲಿದೆ.
ನಾಯಕ ಅಧ್ಯಕ್ಷರು ಲಾಲ್ಚಾರ್ ರಾಮಚಂದ್ರ ನಾಯಕ್ ಆಡಳಿತ ಮೊಕ್ತೇಸರು, ಹಾಗೆ ಶ್ರೇಣಿ ತೋಟದ ಮನೆ ರವೀಂದ್ರನಾಥ್ ನಾಯಕ್ ಅಧ್ಯಕ್ಷರು ಪ್ರಕೃತ ಇದ್ದಾರೆ. ಹಾಗೆ ಆಲ್ಚಾರ್ ರಾಮಚಂದ್ರ ನಾಯಕ ಆದ ನಾನು ಈಗ ಮೊಕ್ತೇಸರನಾಗಿದ್ದೇನೆ. ಹಾಗೆ ಈ ಕಳೆದ ಎರಡು ಸಾವಿರದ ಹನ್ನೊಂದರಲ್ಲಿ ಬ್ರಹ್ಮಕಲಶ ಆಗಿದೆ. ಈಗ ಅಭಿವೃದ್ಧಿಯ ಪಥದಲ್ಲಿ ನೋಡಿದರೆ ಇದನ್ನು ಒಂದು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳಬೇಕು. ಇಲ್ಲಿಯ ಛಾವಣಿಗಳೆಲ್ಲ ಸ್ವಲ್ಪ ಶಿಥಿಲಗೊಂಡಿದೆ. ಅದನ್ನೆಲ್ಲ ಒಂದು ಉಸ್ ಸ್ವಲ್ಪ ರೀತಿಯಲ್ಲಿ
ನೂತನೀಕರಣ ನೂತನೀಕರಣ
ನೂತನೀಕರಣ ಮಾಡಬೇಕು ಎಂಬುವ ಸದುದ್ದೇಶದಿಂದ ನಾವು ಈಗ ವಾಹನ ನಿಲುಗಡೆಗೆ ಪ್ರಕೃತ ಜಾಗವನ್ನು ಆರಂಭಿಸಿದ್ದೇವೆ.
ಸಿ
ಇದು ಆಗುತ್ತ ಪ್ರಗತಿ ಪಥದಲ್ಲಿದೆ. ಮುಂದೆ ಪ್ರಶ್ನಾ ಚಿಂತನೆ ಇತ್ಯಾದಿಗಳನ್ನೆಲ್ಲ ಮಾಡಿ ಬ್ರಹ್ಮಕಲಶದ ಕಡೆಗೆ ಸಾಗಬೇಕು. ಊರವರ, ಸಮಾಜ ಬಾಂಧವರ, ಎಲ್ಲ ಸಮಾಜ ಬಾಂಧವರ ಹಾಗೆ ಶ್ರೀ ಮಠದ ಶ್ರೀ ಕೈವಲ್ಯ ಮಠದ ಗುರುಗಳಾದಂಥ ಶ್ರೀ ಶ್ರೀ ಸಚಿ ಶಿವಾನಂದ ಸರಸ್ವತಿ ಸ್ವಾಮಿ ಅವುಗಳ ಆಶೀರ್ವಾದದೊಂದಿಗೆ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳು ಮುಂದುವರಿಸಲಿ ಮುಂದುವರಿಯಲಿ.
ಶಿವಾನ
ಹಾಗೆ ಶ್ರೀದೇವಿಯು ನಮ್ಮನ್ನೆಲ್ಲ ಹರಸಿ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಹಾಗೆ ವಂದನೆಗಳು.
ಧನ್ಯವಾದ ಧನ್ಯವಾದ. ಹಾಗೆ ಈ ದೇವಸ್ಥಾನದ ಪ್ರಸಕ್ತ ಪುರೋಹಿತರಾಗಿ ಸತೀಶ್ ಭಟ್ ಇವರೊಂದಿಗೆ ಗಣೇಶ್ ಭಟ್ ಪದ್ಯಾನ ಇವರು ಕೂಡ ಈ ದೇವಸ್ಥಾನದಲ್ಲಿ ದೇವಿಯ ಆರಾಧನೆಯನ್ನು ಮಾಡುತ್ತಾ ಬಂದಿದ್ದಾರೆ. ಅರ್ಚಕರೇ ನಮಸ್ಕಾರ.
ನಮಸ್ತೆ.
ಎಷ್ಟು ವರ್ಷದಿಂದ ನೀವು ಈ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀರಾ?
ನಾನೊಂದು ಸಾಧಾರಣ ಒಂದು ಎಂಟು ವರ್ಷ ಆಯಿತು ದೇವಸ್ಥಾನದಲ್ಲಿ ಪೂಜೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೇನೆ.
ಎಂಟು ವರ್ಷದಿಂದ ಇಲ್ಲಿ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳು ಮಾಡ್ತಾ ಇದ್ದೀರಿ.
ಹೌದು, ನನ್ನ ಮನೆ
ನಿಮಗೆ ಇಲ್ಲಿರುವ ಶಕ್ತಿಯ ಬಗ್ಗೆ ಅನುಭವ ಏನು ನಿಮ್ಮದು?
ಒಳ್ಳೆಯ ಸಾನ್ನಿಧ್ಯ. ಹಾಗೆಯೇ ವಿಶೇಷವಾಗಿ ಈ ಎದುರುಗಡೆ ಈಶಾನ್ಯ ಭಾಗದಲ್ಲಿ ಒಂದು ಸಂಗಮವಿದೆ. ಕರ್ನಾಟಕದಿಂದ ನಮ್ಮ ಕೇರಳ ಕಾಸರಗೋಡು ಕಾಸರಗೋಡಿನವರೆಗೆ ಈ ನೀರು ಹರಿದುಕೊಂಡು ಹೋಗ್ತದೆ. ಒಳ್ಳೆಯ ಸಂಗಮದ ಸ್ಥಳ.
ಸರಿ,
ಹಾಗೆ ವಿಶೇಷವಾಗಿ ನಮ್ಮ ದೇವಸ್ಥಾನದ ಎದುರುಗಡೆ ಒಂದು ತೋಟ ಇದೆ. ಹಾಗೆ ನಮ್ಮ ಈ ಸಾನ್ನಿಧ್ಯದಲ್ಲಿ ಒಂದು ಶಾಂತತೆ, ಶಾಂತತೆ ಅಂದರೆ ಒಂದು ದೇವಿಯ ಕ್ಷೇತ್ರ ಅಂತ ಹೇಳುವಾಗ ಒಂದು ಇಲ್ಲಿ ಆಗಮವಾಗುವಾಗ ವಿಶೇಷವಾಗಿ ಒಂದು ಒಳ್ಳೆ ರೀತಿಯ ಮನಸ್ಸು, ಹುಮ್ಮಸ್ಸು ಎಲ್ಲ ಪ್ರಾಪ್ತಿಯಾಗ್ತದೆ.
ತೋಟ ಖಂಡಿತವಾಗಿ ಖಂಡಿತವಾಗಿ
ಹಾಗೆ ನಾನೊಂದು ಸಾಧಾರಣ ಎಂಟು ವರ್ಷದಿಂದ ಪೂಜೆ ಮಾಡ್ತಿದ್ದೆ. ನನಗೆ ಇಲ್ಲಿ ಬಂದಂಥ ಒಳ್ಳೆಯದಾಗಿದೆ,
ಪೂಜೆ ಮಾಡುವಂತಹ ಸಮಯದಲ್ಲಿ ಆತ್ಮಸಂತೃಪ್ತಿ ದೊರೆಯುತ್ತದೆ.
ದೊರೆಯುತ್ತದೆ. ಹೌದು ಹೌದು ಹೌದು,
ಖಂಡಿತ ಎಲ್ರಿಗೂ ಅದೇ ಬೇಕಾದ್ದಲ್ವ? ಹಳ್ಳಿಯ ಬದುಕಾದರೂ ಕೂಡ, ಈ ಹಳ್ಳಿಯಲ್ಲಿರುವಂತಹ ದೇವಸ್ಥಾನ ಆದರೂ ಕೂಡ ಇಲ್ಲಿ ಭಕ್ತಿ ಇದೆ, ಆ ದೇವಿಯ ಸಾನ್ನಿಧ್ಯ ಖಂಡಿತ ಇದೆ ಎನ್ನುವುದು ನಮ್ಮೆಲ್ಲರ ಅಭಿಪ್ರಾಯ.
ಅಭಿಪ್ರಾಯ. ಹೌದು
ಹಾಗೆಯೇ ಒಂದು ನದಿ ತೀರದಲ್ಲಿರುವಂತಹ ದೇವಸ್ಥಾನದ ಶಕ್ತಿ ಅದೊಂದು ಜಾಗೃತ ಶಕ್ತಿ ಎನ್ನುವುದೇ ನಮ್ಮೆಲ್ಲರ ಅಭಿಪ್ರಾಯ.
ಹೌದು.
ಹಾಗೆಯೇ ಈ ದುರ್ಗಾ ಪರಮೇಶ್ವರಿಯು ಎಲ್ಲರನ್ನೂ ಹರಸಲಿ. ಧನ್ಯವಾದ ಗುರುಗಳೇ.
ಈ ದೇವಸ್ಥಾನದ ಅನ್ನಛತ್ರದಲ್ಲಿರುವಂತಹ ಒಂದು ಫಲಕ ನೋಡಿ. ತಿನ್ನುವ ಹಕ್ಕಿದೆ, ಬಿಸಾಡುವ ಹಕ್ಕು ನಮಗಿಲ್ಲ. ಅನ್ನ ಜೀವರಕ್ಷಕ ವಸ್ತು, ಪ್ರತಿಯೊಂದು ಅಗಲಿಗೂ ಜೀವ ನೀಡುವ ಶಕ್ತಿ ಇದೆ. ಬೆವರಿಳಿಸಿ ಬೆಳೆದ ಬೆಳೆಗೆ ಬೆಲೆ ಕಟ್ಟಲು ಅಸಾಧ್ಯ. ಸಂತೃಪ್ತ ಸಮೃದ್ಧ ಭೋಜನ ಸವಿಯದೆ ನಿಕೃಷ್ಟವಾಗಿ ಬಿಸಾಡಿದರೆ ಒಂದೊಮ್ಮೆ ಒಂದು ಅಗುಲಿಗೂ ಪರಿತಪಿಸಬೇಕಾಗಬಹುದು. ಸೇವಿಸುವ ಪ್ರತಿಯೊಂದು ಪದಾರ್ಥಗಳನ್ನು ಗೌರವಿಸಿ, ಅದು ನಮ್ಮನ್ನು ಕೂಡ ಗೌರವಿಸುತ್ತದೆ ಎನ್ನುವಂತಹ ಮಹತ್ವಪೂರ್ಣವಾದಂತಹ ಅರ್ಥಪೂರ್ಣವಾದಂತಹ ಸಾಲುಗಳು ಈ ಅನ್ನಛತ್ರದಲ್ಲಿವೆ. ದೇವಸ್ಥಾನದ ಪಾಕಶಾಲೆಯಲ್ಲಿ ಪಾಕಪ್ರವೀಣರಾಗಿ ರಮೇಶಣ್ಣ ಇದ್ದಾರೆ ಹಾಗೂ ಶಶಿಧರ್ ಪ್ರಭುಗಳು ಇವರು ಕೂಡ ಸಹಾಯಕರಾಗಿ ಪ್ರಾತಃ ಕಾಲದಲ್ಲಿ ಶ್ರೀ ಗಣೇಶನನ್ನು ಪೂಜಿಸಿ ಅನ್ನಪೂರ್ಣೇಶ್ವರಿಯನ್ನು ಆರಾಧಿಸುವಂತಹ ಈ ಒಂದು ದಿವ್ಯ ಪಾಕಶಾಲೆ. ಬೆಂಕಿಯಲ್ಲಿ ಅನ್ನ ಬೇಯಿಸುವ ವಿಧಾನ ಇಂದಿಗೂ ಕೂಡ ಈ ದೇವಸ್ಥಾನದಲ್ಲಿ ಚಾಲ್ತಿಯಲ್ಲಿದೆ. ಪಾಕಶಾಲೆಯ ಪ್ರಧಾನ ಆಚಾರ್ಯರಾಗಿ ರಮೇಶ್ ನಾಯಕ್ ಇವರಿದ್ದಾರೆ. ಹೇಳಿ ರಮೇಶ್ ನಾಯಕ್ರೇ, ನೀವು ಎಷ್ಟು ವರ್ಷದಿಂದ ಈ ದೇವಸ್ಥಾನದಲ್ಲಿ ಪಾಕ ಆಚಾರ್ಯರಾಗಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಡು ಕೊಡುತ್ತಾ ಇದ್ದೀರಾ?
ಒಂದು ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷದಿಂದ ಈ ದೇವಸ್ಥಾನದಲ್ಲಿ ನೀವು ನಿಮ್ಮ ಕಾರ್ಯವನ್ನು ಮಾಡುತ್ತಾ ಜೀವನವನ್ನು ಸಾಗಿಸ್ತಾ ಇದ್ದೀರಿ. ಈ ಅಮ್ಮನವರ ಕ್ಷೇತ್ರದಲ್ಲಿ ಬರುವಂತಹ ಭಕ್ತರ ಮನೋಭೀಷ್ಟ ಏನಿರಬಹುದು?
ಅವರ ಮನದ ಇಚ್ಛೆಯೆಲ್ಲ ನೆರವೇರ್ತದೆ ಮೊಗೇರಲ್ಲಿ. ಹಾಗೆ ನಾವು ಬಂದವರಿಗೆ ಅನ್ನದಾನ ಮಾಡ್ತಾ ಇದ್ದೇವೆ.
ಖಂಡಿತ ಖಂಡಿತ ನಮ್ಮನ್ನು ಪರಿಪಾಲಿಸುವಂತಹ ಆ ಜಗನ್ಮಾತೆ ನಮ್ಮ ಇಷ್ಟಾರ್ಥಗಳನ್ನು ಖಂಡಿತ ನೆರವೇರಿಸುತ್ತಾಳೆ ಎನ್ನುವಂತಹ ವಿಶ್ವಾಸ ನಮ್ಮದು.
ನಮ್ಮದು
ಹಾಗೆಯೇ ಅನ್ನಪೂರ್ಣೇಶ್ವರಿಯನ್ನು ಕೂಡ ಆರಾಧಿಸುತ್ತಾ ನಿಮ್ಮ ಜೀವನವನ್ನು ಬಂದಂತಹ ಭಕ್ತರ ಹಸಿವನ್ನು ನೀಗಿಸುವ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೇವೆ.
ಹಾಗೆ ನಿಮಗೂ ನಮಗೂ ಎಲ್ಲರಿಗೂ ಕೂಡ ಆ ಜಗನ್ಮಾತೆ ಒಲಿತನ್ನು ಮಾಡಲಿ ಎನ್ನುವಂತಹ ಪ್ರಾರ್ಥನೆ ನಮ್ಮ.
ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ.
ಈ ಮೊಗೇರು ಕ್ಷೇತ್ರದ ಸಂಕ್ಷಿಪ್ತ ಮಾಹಿತಿಯನ್ನು ನೀವೆಲ್ಲರೂ ಅರಿತುಕೊಂಡಿದ್ದೀರಿ. ಹಾಗೆಯೇ ಇನ್ನಷ್ಟು ಸ್ಪಷ್ಟ ಮಾಹಿತಿಯನ್ನು ನಾವು ಅಭ್ಯಾಸವನ್ನು ಮಾಡಿ ಈ ಕ್ಷೇತ್ರದ ಇತಿಹಾಸವನ್ನು ಅಭ್ಯಾಸವನ್ನು ಮಾಡಿ ನಿಮ್ಮೆಲ್ಲರ ಮುಂದೆ ಹಂಚಿಕೊಳ್ಳಲಿದ್ದೇವೆ. ಈ ಜಗನ್ಮಾತೆ ನಮ್ಮೆಲ್ಲರಿಗೂ ಒಳಿತನ್ನು ಮಾಡಲಿ.
ಮಹಿ.